ಧಾರವಾಡ ಜಿಲ್ಲೆ ಅಣ್ಣಿಗೇರಿ ತಾಲೂಕಿನ ಸರ್ಕಾರಿ ಎರಡನೇ ನಂಬರ್ ಶಾಲೆಯಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನು ಆಚರಿಸಲಾಯಿತು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ವಿಜ್ಞಾನದ ಬಹುತೇಕ ಮಕ್ಕಳು ತಯಾರು ಮಾಡಿದ ವಸ್ತು ಪ್ರದರ್ಶನವನ್ನ ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರು ನೋಡ್ತಾ ಆನಂದಿಸಿದ್ರು. ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಯಲ್ಲಿ ಸರಿಯಾಗಿ ಕಲಿಕೆ ಇಲ್ಲದೆ ಮುಚ್ಚುವ ಹಂತಗಳಲ್ಲಿದ್ದು, ಅಂಥದ್ರಲ್ಲಿ ಈ ಸರ್ಕಾರಿ ಶಾಲೆಯ ಮುದ್ದು ಮಕ್ಕಳು ವಿಜ್ಞಾನದ ಪ್ರದರ್ಶನವನ್ನ ಮಾಡಿ ಶಾಲೆಯ ಶಿಕ್ಷಕರು ಹಾಗೂ ಪಾಲಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇನ್ನು ಸರ್ಕಾರಿ ಶಾಲಾ ಮಕ್ಕಳು ಹಲವು ವಿಜ್ಞಾನದ ಪ್ರದರ್ಶನವನ್ನ ಇಂಗ್ಲಿಷ್ನಲ್ಲಿ ಸಹ ಬಂದಂತಹ ಪಾಲಕರಿಗೆ ತಿಳಿಸಿ ಹೇಳಿದ್ರು. Kiran Pujar, N K S T V four, Annigeri.